ನನ್ನ ಲಾಸ್ಟ್ ವೀಡಿಯೋದಲ್ಲಿ ಈ ಡ್ರಮ್ ಕಟ್ಟಿ ಬಿಟ್ಟೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ನಮ್ಮದು ಪಂಪು ಸ್ಟ್ರಕ್ ಆಗಿಬಿಟ್ಟು ನೀರೇ ಬರ್ತಾ ಇರಲಿಲ್ಲ ಆಚೆ ಕಡೆ. ಸೊ ಅದಕ್ಕೋಸ್ಕರ ಅದನ್ನ ರೆಡಿ ಮಾಡಬೇಕಾಗಿತ್ತು.
ಫಸ್ಟ್ ಕೈ ಅಡ್ಡಿಡ.
ಅದನ್ನು ಪೂರ್ತಿ ಸೈಡಲ್ಲಿ ಎಳ್ಕೊಂಡು ಮತ್ತೆ ಬಿಚ್ಚಿ ಬೇರೆದನ್ನ ಒಂದು ರೆಡಿ ಮಾಡ್ತಾಯಿದ್ವಿ ಮೋಟ್ರ್ ಬಿಡೋಕ್ಕೆ ಅದು ಇದಕ್ಕೆ.
ಅಲ್ಲ, ಒಂದ್ ನಿಮಿಷ ಇರಲ್ಲಪ್ಪ, ಪಿಕ್ಚರ್ ಹಿಡ್ಕೊಳ, ಬರ್ತೈತೆ.
ಸೊ ಇದು ಯಾವ ಥರ ಮಾಡಿದ್ವಪ್ಪ ಅಂತ ಹೇಳಿದರೆ, ನಾವು ಆ ಡ್ರಮ್ಮಿಗೆ ಒನ್ ನೂಲ್ ಪಟ್ಟಿ, ಅಂದರೆ ಈಗ ಕಬ್ಬಿಣದ ಅಂಗಡೀಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ, ಅದು ಪಟ್ಟಿ ಬಾಕ್ಸ್ ಎಲ್ಲ ಇರುತ್ತಲ್ಲ ಆ ಥರ ಅಂಗಡಿಯಲ್ಲಿ ಕೇಳಿದರೆ ಒಂದು ನೂಲು ಪಟ್ಟಿ ಅಂತ ಕೇಳಿದ್ರೆ ಕೊಡ್ತಾರೆ. ಅಂದರೆ ಅದು ತುಂಬ ತೆಳುವಿರುತ್ತೆ, ತೀರಾ ತೆಳುವಲ್ಲ ತೀರಾ ಇದು ಅಲ್ಲ, ಒಂದು ನೂಲು ಪಟ್ಟಿ ಅಂತೇಳಿ ಕರೀತಾರೆ ಅದಕ್ಕೆ. ಸೊ ಆ ಥರ ಪಟ್ಟಿ ತೊಗೊಂಬಿಟ್ಟು ಇಲ್ಲೇನು ನೋಡ್ತಿದ್ದೀರಲ್ಲ ನೀವು, ಇದು ತಳಭಾಗ ಬರಬೇಕು. ಇದು ಏನು ರೌಂಡು ಇದೆಯಲ್ಲ, ಇದು ತಳಭಾಗ ಬರುತ್ತೆ. ಸೊ ಈ ಥರ ಯು ಆಕಾರದಾಗ ಫಸ್ಟು you ಆಕಾರದಲ್ಲಿ ಕಟ್ ಮಾಡಿಬಿಟ್ಟು ಅದನ್ನು ಕೆಳಗಡೆ ಎರಡು ಬೋಲ್ಟ್ ಸಿಸ್ಟಮ್ ಮಾಡ್ಕೊಂಡು, ಅಂದರೆ ಒಂದು ಮೋಟ್ರು ಹತ್ತ ಒಂದು, ಸೊ ಇನ್ನೊಂದು ಅದ್ರಗಿಂತ ಒಂದು ಅರ್ಧ ಅಡಿ ಒಂದು ಮುಕ್ಕಾಲು ಅಡಿ ಮೇಲ್ಗಡೆ ಇನ್ನೊಂದು ಬೋಲ್ಟು, ಅಂದರೆ ಡ್ರಮ್ಮಿಗೆ ನಿಯರ್ ಇರೋ ಥರ ಈ ಥರ ಕಟ್ಟಿ ಬಿಟ್ಟರೆ ಮೋಟ್ರು ಕೆಳಗಡೆ ಇರುತ್ತೆ, ಡ್ರಮ್ಮು ಒಂದು ಅದರ ಅರ್ಧ ಭಾಗ ಕೆಳಗಿರುತ್ತೆ, ಅದ್ರ ಕೆಳಗೆ ಮತ್ತೆ ಮೋಟ್ರ್ ಇರುತ್ತೆ. ಅಲ್ಲಿಗೆ ಪಾಚಿ ಗೀಚಿ ಏನೂ ಕಟ್ಟೋದಿಲ್ಲ. ಸೊ ನೀರು ಯಾವಾಗಲೂ ಕೂಡ ನೀರಲ್ಲೇ ಇರುತ್ತೆ. ಸೊ ಈ ಥರ ಮಾಡೋದ್ರಿಂದ ಹೆಚ್ಚಿಗೆ ಜನನೂ ಬೇಕಾಗಲ್ಲ. ಸೊ ನೀರು ಖಾಲಿ ಮಾಡೋ ಅಂಥ ಅವಶ್ಯಕತೆಯೂ ಇರಲ್ಲ. ಸೊ ಇದನ್ನು ತುಂಬ ಜನ ಮಾಡಿರ್ಬೋದೇನೋ ಬೇರೆ ಕಡೆ ಬೇರೆ ಬೇರೆ ರೀತಿ. ಸೊ ನಾವು ನಮ್ಮ ಸ್ವಂತದಲ್ಲಿ ಮಾಡಿರೋದ್ರಿಂದ ಸುಮ್ಮನೆ ಗೊತ್ತಿಲ್ಲದವರಿಗೆ ಗೊತ್ತಾಗಲಿ ಅಂತ ಹೇಳ್ತಿರೋದು. ಯಾಕೆ ಅಂತ ಹೇಳಿದರೆ ನಮಗೆಲ್ಲ ಗೊತ್ತು ಅಂತ ಹೇಳಿದರೆ ಗೊತ್ತಿಲ್ಲದೆ ಇರೋದು ಏನೂ ಗೊತ್ತಾಗಲ್ಲ. ನಮಗೆ ಗೊತ್ತಿದ್ರೂ ಕೂಡ ಗೊತ್ತಿಲ್ಲ ಅಂತ ಹೇಳಿದರೆ ಗೊತ್ತಿಲ್ಲದ್ದು ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಗೊತ್ತಿಲ್ಲದವರಿಗೆ ಗೊತ್ತಾಗಲಿ ಅಂತೇಳಿ ಸೊ ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ನಾವು ಬೆಳಗ್ಗೆ ಮೋಟ್ರು ಈ ಪಂಪ್ ಸ್ಟ್ರಕ್ ಆಗಿದೆ ಅಂತೇಳಿ ಎತ್ಕೊಂಡು ಅದನ್ನೆಲ್ಲ ರೆಡಿ ಮಾಡಿದ್ವಿ. ಸಂಜೆ ಒಳಗೆ ಪಂಪು ರೆಡಿ ಆಗಲಿಲ್ಲ. ಅದು ರೆಡಿ ಆಗೋಕ್ಕೆ ತುಂಬಾ ಸ್ವಲ್ಪ ಖರ್ಚಾಗಂಗಿತ್ತು. ಅದನ್ನು ರೆಡಿ ಮಾಡ್ಸೋಕೆ ಹೋದರೆ ಹೊಸ ಹೊಸ ಪಂಪೇ ತರ್ಬೋದಿತ್ತು, ಅಷ್ಟು ದುಡ್ಡು ಖರ್ಚಾಗ್ತಿತ್ತು ಅಂತೇಳಿ ಒಂದು ಹೊಸದೇ ಪಂಪ್ ತಂದುಬಿಟ್ಟು ಅದೇ ಮೋಟ್ರಿಗೆ ಫಿಕ್ಸ್ ಮಾಡಿ ಈಗ ಬಿಡ್ತಾಯಿದ್ದೀವಿ. ಈ ಥರ ಒಂದು ಪ್ಲಾಂಜ್ ಹಚ್ಚಿದರೆ ಆ ಮೋಟ್ರನ್ನ ಅಷ್ಟೇ ಪೈಪು ಕಲೆಕ್ಷನ್ ಕೊಡೋದಕ್ಕಿಂತ ಈ ಥರ ಪ್ಲಾಂಜ್ ಆದರೆ ಅದು ಸಪ್ರೇಟ್ ಆಗಿರುತ್ತೆ ಪೈಪ್ ಕಲೆಕ್ಷನ್ ಕೊಡೋದು, ಆಮೇಲೆ ಇದು ಸಪ್ರೇಟ್ ಆಗುತ್ತೆ.
ಫಸ್ಟ್ ಕೈ ಎತ್ತ.
ಪ್ಲಾಂಜೆಲ್ಲ ಬಿಚ್ಕೊಂಡು ಆ ಮೋಟ್ರ್ ಈಸಿಯಾಗಿ ಎತ್ಕೋಬೋದು.
ತಡಿ, ಕೆಳಗೆ ಮಾತಾಡ್ತೀನಿ.
ಮತ್ತು ಬಿಡಬೇಕಾದ್ರೂ ಅಷ್ಟೇ ಈ ಪ್ಲಾಂಜ್ಗೆ ಹಚ್ಚಿ ಈಸಿಯಾಗಿ ಬಿಡ್ಬೋದು. ಇದು ಈ ಥರ ಡ್ರಮ್ ಕಟ್ಟಿ ಮೋಟ್ರ್ ಬಿಟ್ಟರಿಂದ ಅನುಕೂಲ ಇರೋವಂಥ ಇದು.